ಹಾಗೂ ಕಾಡೇನಹಳ್ಳಿ ನಾಗರಾಜಣ್ಣವರೇ, ಶಿವಣ್ಣನವರೇ, ನಮ್ಮ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂತಹ ವೆಂಕಟೇಶ್ ಅಣ್ಣವರೇ, ರಾಜೇಂದ್ರಣ್ಣವರೇ ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂತಹ ನಮ್ಮ ಬೈರೇಗೌಡವರೇ ಹಾಗೂ ಈ ಭಾಗದ ನಿರ್ದೇಶಕರು ಹಾಗೂ ನಮ್ಮ ಯೂನಿಯನ್ ನಿರ್ದೇಶಕರಾಗಿರ್ತಕ್ಕಂತಹ ರಘುಪತಿ ರೆಡ್ಡಿ ಅಣ್ಣವರೇ, ಮಂಜುನಾಥ್ ಅಣ್ಣವರೇ ಹಾಗೂ ಕವಿತಾ ಮೇಡಮ್ ಅವರೇ ಹಾಗೂ ಪತ್ರಕರ್ತರೇ ಹಾಗೂ ಈ ಭಾಗದ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷಗಳಿಗೆ, ಉಪಾಧ್ಯಕ್ಷಗಳಿಗೆ ಹಾಗೂ ಕಾರ್ಯದರ್ಶಿಗಳೇ, ಇವತ್ತು ನಾವು ಅಖಿಲ ಭಾರತ 71ನೇ ಸಹಕಾರ ಸಪ್ತಾಹವನ್ನು Mulbagal ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದೇವೆ. ನಮ್ಗೆಲ್ಲ ತುಂಬಾನೇ ಖುಷಿಯಾದ ವಿಚಾರ. ಇವತ್ತು ಸುಮಾರು ಜನ ನೀವು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ಮೊದಲನೇದಾಗಿ ಹಾಲು ಉತ್ಪಾದಕರ ಸಂಘದವರಿಗೆ ನಮ್ಮ ಸಹಕಾರ ಯೂನಿಯನ್ನಿನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಎಲ್ಲ ನಿರ್ದೇಶಕರುಗಳ ಪರವಾಗಿ ನಿಮಗೆ ಧನ್ಯವಾದವನ್ನ ಹೇಳ್ತಾ ಇದ್ದೇನೆ. ಇವತ್ತು ಸಹಕಾರಿ ಕ್ಷೇತ್ರ ಬೆಳವಣಿಗೆ ಆಗ್ಬೇಕು ಅಂದ್ರೆ ಹಾಲು ಉತ್ಪಾದಕ ಸಂಘಗಳಿಂದ ಬೆಳವಣಿಗೆ ಆಗ್ತಾ ಇದೆ. ಇವತ್ತು ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಹಣಕಾಸು ವ್ಯವಹಾರಗಳ ಸೊಸೈಟಿಗಳು ತುಂಬಾನೇ ಕಡಿಮೆ ಇದೆ. ಆದ್ರೆ ಹಾಲು ಉತ್ಪಾದಕ ಸಂಘಗಳು ಹೆಚ್ಚಾಗಿದ್ದಾವೆ. ಇವತ್ತು ಪ್ರತಿಯೊಬ್ಬ ಮನುಷ್ಯನಿಗೂ ಬೆಳಕು ಆದಾಗಿಂದಲೂ ಹೊತ್ತು ಮುಳುಗುವ ತನಕ ಹಾಲಿನ ಅವಶ್ಯಕತೆ ಇದ್ದೇ ಇದೆ. ಹಾಗಾಗಿ ನಮ್ಮ ಭಾರತ ದೇಶದಲ್ಲಿ ಮೊದಲನೇ ಸ್ಥಾನ ಗೋಮಾತೆಗೆ ಕೊಟ್ಟಿದ್ದೇವೆ. ಆ ಗೋಮಾತೆಯನ್ನ ಪೂಜಿಸ್ತೇವೆ. ಅಂತ ಗೋಮಾತೆಯನ್ನ ನೀವು ಸಾಕಿ ಸಲಕರಣೆ ಮಾಡಿ ಹಾಲು ಕೊಟ್ಟು ಒಬ್ಬ ಮನುಷ್ಯ ಒಂದು ಮಗು ಪ್ರಾಣವನ್ನ ಉಳಿಸಂತ ವ್ಯವಸ್ಥೆನ ಮಾಡ್ತಾ ಇರೋರು ಹಾಲು ಉತ್ಪಾದಕ ಸಂಘದವರು. ಮುಂಜಾನೆ ಬೆಳಿಗ್ಗೆ ತಾವೆಲ್ಲ 5 ಗಂಟೆಗೆ ಎದ್ದು ಹಾಲು ಕರೆದು ಡೈರಿಗಾಗಿ ಕ್ವಾಲಿಟಿ ಇದೆಯಾ ಇಲ್ಲ ಅಂತ ಚೆಕ್ ಮಾಡಿಸಿ ಅದನ್ನ ಕೊಟ್ಟು ಇವತ್ತು ಸಹಕಾರಿ ಕ್ಷೇತ್ರವನ್ನ ಬೆಳವಣಿಗೆ ಮಾಡ್ತಾ ಇದ್ದೀರಾ ಅಂದ್ರೆ ಹಾಲು ಉತ್ಪಾದಕ ಸಂಘದವರು ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ Kolar ಚಿನ್ನದ ನಾಡು. ಇವತ್ತು ನಮ್ಮ ಕೋಲಾರಿನಲ್ಲಿ ಟೊಮೊಟೊ, ರೇಷ್ಮೆ, ಹಾಲು ಇದೆಲ್ಲದರಲ್ಲೂ ಮೊದಲನೇ ಸ್ಥಾನ. ಅದರಲ್ಲಿ ಇವತ್ತು ನಮ್ಮ ಹಾಲಿನ ಕೇಂದ್ರವಾಗಿರ್ತಕ್ಕಂಥ ನಂದಿನಿ ಡೈರಿಗೆ ಇವತ್ತು ಇಡೀ ರಾಜ್ಯದಲ್ಲಿ ಮೊದಲನೇ ಸ್ಥಾನ. ಇವತ್ತು ತಿರುಪತಿಯವರು ಕಡಿಮೆ ಬೆಲೆಗೆ ತುಪ್ಪ ಸಿಗುತ್ತೆ ಅಂತೇಳಿ ನಮ್ಮ ನಂದಿನಿ ಡೈರಿ ತುಪ್ಪವನ್ನ ಬೇಡ ಅಂತೇಳಿ ಇವತ್ತು ಅಲ್ಲಿ ಎಷ್ಟೆಷ್ಟೆಲ್ಲ ಏನು ಘೋರಗಳು ನಡೀತು ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಾಗಿರೋ ವಿಚಾರ. ಇವತ್ತು ನೀವು ಹಾಕ್ತಾ ಇರ್ತಕ್ಕಂಥ ಒಂದು ಹಾಲು, ಆ ಹಾಲಿನ ಶೇಖರಣೆ ಮಾಡಿ ನೀವು ಇವತ್ತು ಡೈರಿಗೆ ಕೊಟ್ಟು ಅದನ್ನ ಇವತ್ತು ಡೈರಿಯವರು ಹಾಲು, ಮೊಸರು, ಬೆಣ್ಣೆಯನ್ನ ಮಾಡಿ ಇವತ್ತು ಆಂಧ್ರ ಪ್ರದೇಶಕ್ಕೆ ನಮ್ಮ ಡೈರಿಯ ತುಪ್ಪ ಹೋಗಿ ಅಲ್ಲಿ ಪ್ರಸಾದ ಆಗ್ತಾ ಇದೆ. ಇವತ್ತು ಸುಮಾರು ಧಾರ್ಮಿಕ ಕ್ಷೇತ್ರಗಳಲ್ಲಿ ಇವತ್ತು ನಮ್ಮ ನಂದಿನಿ ಹಾಲಿನ ಡೈರಿದೆ ತುಪ್ಪವನ್ನ ಬಳಸ್ಬೇಕು ಅನ್ನೋಂಥ ಒಂದು ವ್ಯವಸ್ಥೆ ಆಗಿದೆ. ಅದಕ್ಕೆಲ್ಲ ನಾವೆಲ್ಲ ಹೆಮ್ಮೆ ಪಡುವಂತ ವಿಚಾರ, ಆಮೇಲೆ ನಿಮಗೂ ಒಂದು ಸಂತಸ ತರಂತ ವಿಚಾರ. ಇಂಥ ಒಂದು ಚಿನ್ನದ ನಾಡಲ್ಲಿ ನೀವೆಲ್ಲರೂ ಜನಿಸಿದ್ದೀರಾ. ನಿಮ್ಮಿಂದ ಇವತ್ತು ಸಹಕಾರಿ ಕ್ಷೇತ್ರ ಬೆಳೆದಿದೆ. ಇವತ್ತು ನಾನು ಮತ್ತೊಮ್ಮೆ ಹಾಲು ಉತ್ಪಾದಕರ ಸಂಘದವರಿಗೆ ಧನ್ಯವಾದನ ಹೇಳ್ತಾ ಇದ್ದೇನೆ. ಈ ಒಂದು ಸಹಕಾರಿ ಕ್ಷೇತ್ರ ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗ್ಬೇಕು, ನಿಮ್ಮೆಲ್ಲರ ಸಹಕಾರವೂ ಬೇಕು ಅಂತೇಳಿ ನನ್ನ ಈ ಸಭೆಗೆ ಕರೆದು ಎರಡು ಮಾತು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಸಹಕಾರ.